ಜಗತ್ತಿನ ಕಲ್ಯಾಣಕ್ಕಾಗಿ
ಹೌದ್ರಿಪ್ಪ.
ತಮ್ಮ ಬದುಕನ್ನ ಸವಿಸಿ
ಹೌದು.
ಕಾಯ ಅಳಿದರೂ ಕೂಡ ತಮ್ಮ ಲೀಲೆಯ ತಮ್ಮ ಕೀರ್ತಿಯನ್ನ ಉಳಿಸಿ ನಮ್ಮೆಲ್ಲರಿಗೆ ದಾರಿ ದೀಪವಾಗಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಯನ್ನ ಸ್ಮರಣೆ ಮಾಡಿಕೊಂಡು
ಮಾಡಿಕೊಳ್ಳುತ್ತಾರಿಪ್ಪ.
ಇವತ್ತು ಬಯಸದ ಬಂದ ಭಾಗ್ಯ ಅಂತ ಕರೀತಾರೆ.
ಏನ್ರಿಪ್ಪ ಬಯಸದ ಬಂದ ಭಾಗ್ಯ?
ನಾವು ಉಮ್ಮದಿಗೆ ಹೋಗ್ಬೇಕು, ನಮ್ಮ ಗ್ರಾಮಕ್ಕೆ ದೇವರನ್ನ ಬರಮಾಡಿಕೊಳ್ಬೇಕ ತಿಳ್ಕೊಂಡು ನೀವ್ ಯಾರು ಸಂಕಲ್ಪ ಮಾಡಿಲ್ಲ,
ಹೌದು. ಇಲ್ರಿಪ್ಪ.
ಕಾಯಿನೂ ಹೋಗಿ ಕೊಟ್ಟಿಲ್ಲ ಕೌಲ್ಗುಡ್ದವ್ರು.
ಹೌದು ಹೌದ್ರಿಪ್ಪ.
ಆದರೂ ಕೂಡ ಪುಣ್ಯಾತ್ಮರೇ, ಭಗವಂತನ ಪ್ರೀತಿ ಭಕ್ತನ ಭಾವ ಒಂದಾದಾಗ ಇಂಥ ಕಾರ್ಯಗಳು ನಡೀತಾವ ಅನ್ನೋದಕ್ಕೆ ಇವತ್ತಿನ ಕಾರ್ಯನ ಇದಕ್ಕೆ ಸಾಕ್ಷಿ.
ಹೌದೌದು. ಸಾಕ್ಷಿ ರೀಪ. ಹೌದು.
ಬಹುತೇಕ ಮಲಕಾರ ಸಿದ್ಧ ದೇವರನ್ನ ಬರಮಾಡಿಕೊಳ್ಳಬೇಕು ಅಂತ ತಿಳ್ಕೊಂಡು ಇಚ್ಛಾ ಮಾಡಿದ್ರೆ
ಹೌದೌದ್ರಿಪ್ಪ.
ಅದು ಮೂರು ವರ್ಷ ಹೋಗ್ತದೋ ಆರು ವರ್ಷ ಹೋಗ್ತದೋ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಕಾಯಿ ಕೊಡ್ಬೇಕಂತ ಹೋಗಿ ನಾವು ಪಂಚಾಂಗ ನಾವೇ ತಗೊಂಡು ಹೋಗಿ ಗುಡಿಯೊಳಗೆ ಕೂತ್ರು ಕೂಡ ನಿಮಗೆ ಪಾಳೆ ಬರ್ತೈತೆ ಅನ್ನೋದು ಗೊತ್ತಿಲ್ಲ.
ಹೌದೌದ್ರಿಪ್ಪ. ಗೊತ್ತಿಲ್ರಿಪ್ಪ, ಗ್ಯಾರಂಟಿ ಇಲ್ರಿ.
ಅಂತ ಒಂದು ಕಲಿಯುಗದೊಳಗ ಬೇಡಿಕೆ ದೇವನಾಗಿರ್ತಕ್ಕಂಥ ಆ ಮಲಕಾರ ಸಿದ್ಧನ ಈ ಗ್ರಾಮಕ್ಕೆ, ಈ ಕ್ಷೇತ್ರಕ್ಕೆ ಒಂದು ಆಗಮಿಸಿದ ನಿಮಿತ್ತವಾಗಿ
ಹೌದ್ರಿಪ್ಪ.
ನಸ್ಕಿನ ಜಾವದಲ್ಲಿ ಭಗವಂತ ನಮ್ಮೆಲ್ಲರಿಗೆ ತನ್ನ ದಿವ್ಯ ದರ್ಶನವನ್ನ ನಮ್ಮೆಲ್ಲರಿಗೆ ಕರುಣಿಸಿ ನಮ್ಮಲ್ಲಾಗಿರ್ತಕ್ಕಂಥ ಅರಿತು ಮರೆತು ಎಲ್ಲವನ್ನ ನಿನ್ನ ಪಾದಕ್ಕೆ ತಿಳ್ಕೊಂಡು ನಾವೆಲ್ಲ ಯಾವಾಗ ಸಮರ್ಪಣೆ ಮಾಡ್ತೀವಿ ಅವಾಗ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅವನ ಮೇಲದ.
ಹೌದು. ಹೌದೌದ್ರಿಪ್ಪ. ಐತ್ರಿಪ್ಪ.
ನಾವು ಏನೇ ಮಾಡಿದ್ರು ಕೂಡ ಅದ ಅವನ ಕರುಣೆ ಅಂತಕ್ಕಂಥ ಭಾವ ನಮ್ಮಲ್ಲಿ ಬರ್ಬೇಕು.
ಹೌದೌದು. ಏನ್ರಿಪ್ಪ, ನಾವ್ ಏನ ಮಾಡಿದ್ರು ಅವನ ಕರ್ಮ.
ನೀನ್ ಏನೇ ಮಾಡು, ನನ್ನಿಂದ ನಾನು ಮಾಡೀನಿ ಅಂತಕ್ಕಂಥ ನಿನ್ನಲ್ಲಿ ಬಂತು ಅಂದ್ರ ಅದು ನಿಷ್ಫಲ ಆಗ್ತದ.
ಹೌದು. ಏನಾಗ್ತದ್ರಿಪ್ಪ? ನಿಷ್ಫಲ ಆಗ್ತದ್ರಿಪ್ಪ.
ಇದೆಲ್ಲ ಅವನ ಕರುಣೆಯಿಂದ ಆಗೈತಿ ಅಂದ್ರೆ ಅದು ಫಲ ಆಗ್ತದ.
ಫಲ ಆಗ್ತದ್ರಿಪ್ಪ.
ಆ ಫಲವನ್ನು ನೀಡುವ ಸಲುವಾಗಿ ಎಲ್ಲರ ಹೆಗಲ ಮೇಲೆ ಕೂತ್ಕೊಂಡು ನಾಡನ್ನ ಸಂಚಾರ ಮಾಡ್ತಕ್ಕಂಥ ಭಗವಂತ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದ.
ಹೌದು. ಹೌದೌದ್ರಿಪ್ಪ. ಹೌದ್ರಿಪ್ಪ, ಬಂದಾನ್ರಿ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ದೇವರ ಅದಾನು ಅಂತ ತಿಳ್ಕೊಂಡು ಕೆಲವೊಂದರು ವಾದದ, ದೇವರು ಇಲ್ಲ ಅಂತಕ್ಕಂಥದ್ದು ಕೆಲವೊಬ್ರು ವಾದ ಅದ.
ಏನ್ರಿಪ್ಪ? ಅದರಿಪ್ಪ. ಅದಾವ್ರಿಪ್ಪ. ಹೌದು.
ದೇವರ ಅದಾನ ಅನ್ನೋದಕ್ಕೆ ಏನು ಸಾಕ್ಷಿ ಮತ್ತೆ ಇಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ?
ಸಾಕ್ಷಿರಿಪ್ಪ. ಹೌದೌದು. ಮತ್ತ
ಬಂಧುಗಳೇ, ದೇವರಂತೂ ಯಾರಿಗೆ ಕಂಡಿಲ್ಲ, ಕಾಣುವ ವಸ್ತುನಲ್ಲ ಅದು.
ಕಾಣಿಲ್ರಿಪ್ಪ. ಅಲ್ಲ.
ಯಾಕಂದ್ರ ರೂಪರಹಿತನಾಗಿರ್ತಕ್ಕಂಥ
ಏನ್ರಿಪ್ಪ? ರೂಪರಹಿತನಾಗಿರ್.
ರೂಪರಹಿತನಾಗಿರ್ತಕ್ಕಂಥ ಭಗವಂತದನ
ಹಂಗಾದ್ರ ಮತ್ ಗುಡ್ಯಾಗ ಕೂತವ್ರಿಗೆ ಏನ್ ಅನ್ನೋದ್ರಿ?
ಗುಡಿಯಾಗ ಕೂತಿರ್ತಕ್ಕಂಥ ದೇವರಿಗೆ ನಿನ್ನ ಸಂಕಲ್ಪಕ್ಕ ಅನುಕೂಲವಾಗಿ ನೀನ್ ಮಾಡ್ಕೊಂಡಿದಿ.
ಏನ್ರಿಪ್ಪ? ನಾವು ಮಾಡಿದ್ದು ದೇವ್ರು,
ನಮ್ಮ ಕಲ್ಪನಾ ಲೋಕದಾಗ ನಾವು ಮಾಡ್ಕೊಂಡಿದೀವಿ.
ನಾವು ಕಲ್ಪನಾ ಲೋಕದೊಳಗೆ ಮಾಡ್ಕೊಂಡಿದ್ರಿಪ್ಪ.
ಹಿಂಗ ಕರಿಯೋಗ ಸಿದ್ಧ ಅದಾನತ್ತ ನಿನಗೆ ಯಾವ ಬಾಂಡ್ ಬರೆದು ಕೊಟ್ಟನೋ ಗುಡಿಯಾನ ದೇವರ ಮೂರ್ತಿ ನೋಡಿದ ತಕ್ಷಣ ಹೇಳಕ್ಕ
ಏ ನಮ್ ಹಿಂದ್ ಹಿರಿಯರೆಲ್ಲ ಕಾಲು ಬೀಳ್ಕೊತ್ ಬಂದಾರ್ರಿ, ನಾವು ಬೀಳಾಕತ್ತಿ.
ಹಾ ಅಷ್ಟ ಮಾಡುದದೀಗ. ನಿನ್ನ ಭಾಂಡೋಲ್ ಮೇಲೆ ಏನೋ ಬೀಳಂಗಿಲ್ಲ ನೀನು.
ಇಲ್ಲ ಇಲ್ರಿ,
ಹಿಂದಿನವ್ರು ಮಾಡ್ಯಾರನ ಮುಂದಿನವ್ರು ಮಾಡಾಕತ್ತಿದೀವ್ರು.
ಮಾಡಾಕತ್ತೀವ್ರಿಪ್ಪ.
ಹಾ, ಇಷ್ಟದ.
ಹೌದು,
ಆದ್ರ ಪುಣ್ಯಾತ್ಮರ ಪರಮಾತ್ಮನ ಕೈಯಾಗ ಒಂದ್ ತ್ರಿಶೂಲ ಹುಲಿ ಚರ್ಮ ಸುತ್ತಕೊಂಡನು, ಹಂಗ ಮಾಡ್ಯಾನ ಹಿಂಗ ಮಾಡ್ಯಾನ ತಿಳ್ಕೊಂಡು ಒಬ್ಬ ಕವಿ ಅಥವಾ ಒಬ್ಬ ಕಲಾಕಾರ ಮೂರ್ತಿ ಹಂಗ ತಯಾರು ಮಾಡಿಟ್ಟಾನ.
ತಯಾರು ಮಾಡಿ ಇಟ್ಟಾನ್ರಿ.
ಅದನ್ನ ಹಿಂಗ ಹೇಳಾಕತ್ತೀರಿ.
ಹೌದೌದ್ರಿ.
ಹಂಗ ಅದಾನ ಅನ್ನೋದಕ್ಕೆ ಏನು ಭರವಸ, ಏನು ಗ್ಯಾರಂಟಿ?
ಏ ಯಾರು ನೋಡಿದವ್ರು ಮಾಡಿರ್ಬೇಕಂತ ನಾವು ತಿಳಿದಿದ್ರಿ.
ಯಾರು ನೋಡಿಲ್ಲ, ಮತ್ತ ಅವನಿಗೆ ಆಕಾರ ಇಲ್ಲ.
ಅಕ್ಕಾರ ಇಲ್ರಿಪ್ಪ.
ಅದಕ್ಕೆ ಅಕ್ಕ ಹೇಳ್ತಾಳ, ರೂಮಿಲ್ಲದ, ಕೇಡಿಲ್ಲದ, ಸಾವಿಲ್ಲದ ಚೆಲುವಂಗೆ ನಾನು ಒಲೆದನವ್ವ ಅಂತ ಹೇಳ್ತಾಳೆ.
ಏನ್ ಹೇಳ್ತಾರಿಪ್ಪ? ಹೌದು, ಕೇಡಿಲ್ಲದ, ಸಾವಿಲ್ಲದ. ಹೌದೌದ್ರಿಪ್ಪ. ಹೀಗಂದ್ರೆ ಏನ್ರಿಪ್ಪ?
ರೂಪ ಇಲ್ಲ, ಆಕಾರ ಇಲ್ಲ.
ಹೌದು ಹೌದು.
ಗಾಳಿಗೆ ಆಕಾರ ಐತೇನು?
ಇಲ್ರಿಪ್ಪ, ಇಲ್ರಿ.
ನೀರಿಗೆ ಆಕಾರ ಐತೇನು? ಮತ್ ದೇವರದಾನಿಲ್ಲು ಇರ್ಲಿಲ್ಲ ಅಂದ್ರೆ ಪುಣ್ಯಾತ್ಮರೇ ಹೂವು ಅರಳುತ್ತದ, ಸಂಜೆಕ್ ಬಾಡ್ತದ, ಹೂವಿನೊಳಗೊಂದು ಸುಂದರವಾಗಿರ್ತಕ್ಕಂಥ ಮಕರಂದ ವಾಸನೆ ಬರ್ತದ.
ಅದಾನ್ರಲ್ಲ, ಅರಳ್ತದರಿಪ್ಪ, ಬಾಡ್ತದ,
ಅದು ನಿನ್ನ ಕಣ್ಣಿಗೆ ಕಾಣೈತೇನೋ?
ಬರ್ತದ್ರಿಪ್ಪ. ಇಲ್ರಿ,
ಮತ್ತದರ ವಾಸನೆ ಐತಿಲ್ಲೋ?
ಐತ್ರಲ್ಲ.
ಮತ್ತ ಆ ಅದ್ರೊಳಗೆ ಹೆಂಗ ವಾಸ ಐತಿ ಅಂತ ನಿಂಗೆ ಗೊತ್ತದಲ್ಲ, ಹಂಗ ಈ ಶರೀರ ಮಾತನಾಡ್ಲಕ್ ಹತ್ಯದ.
ಹೌದು, ಮಾತಾಡ್ಲಿಕ್ಕೆ ಹತ್ತದ್ರಿಪ್ಪ.
ಈ ಶರೀರ ಮಾತನಾಡ್ಲಕ್ ಹತ್ಯದ.
ಹೌದೌದು.
ಎಲ್ಲಿವರೆಗೆ ಮಾತಾಡ್ತದ?
ಎಲ್ಲಿವರೆಗೆ ಮಾತಾಡ್ತದ್ರಿಪ್ಪ?
ಒಳಗ ಅವ ಇರುತ್ತಾನ ಮಾತಾಡ್ತದ.
ಹೌದು,
ಅವ ಒಳಗಿನ ಹೊರಗ್ ಹೋದಂದ್ರ
ಎಲ್ಲೆಲ್ಲಿ ಮಾತಾಡೋದೈತ್ರಿ? ಗ್ವಾಟಿಗೆ ಗೂಟ ಬಡ್ದು ಕುಣಿಸಿರ್ತ.
ಅದಕ್ಕೆ ಬಲ್ಲವ್ರು ಹೇಳಿ ಶಿವಸಿದ್ಧ, ನೀನು ಶವ ಆಗೋಕ್ಕಿಂತ ಮೊದಲು ನೀನು ಶಿವನಾಗು, ಶಿವನಾಗು ಅಂತ ಹೇಳ್ತಾರೆ.
ಏನ್ ಹೇಳ್ತಾರ್ರಿಪ್ಪ? ಹೌದು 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 ಹೌದ್ರಿಪ್ಪ. ಹೌದು.
ಯಾವಾಗ ನೀ ಶವ ಆಗತ್ತಿ ಅಂತ ಹೇಳಿದ್ರ ಒಳಗೆ ನಾವು ಶಿವ ಹೊರಗೆ ಹೋದಂದ್ರೆ ನಿನಗೆ ಶವ ಅಂತ ಕರೀತಾರ.
ಯಾವಾಗ್ರಿಪ್ಪ
ಅದಕ್ಕೆ ಅದಕ್ಕೆ ಶವ ಆಗೋಕ್ಕಿಂತ ಮುಂಚಿತವಾಗಿ ನೀ ಶಿವ ಆಗಬೇಕಾಗಿತ್ತಂದ್ರ ಏನ್ ಮಾಡ್ಬೇಕು ಅಂತ ಕೇಳಿದ್ರ, ಅನನ್ಯವಾಗಿ ಅವನ ಭಕ್ತಿಯನ್ನು ಮಾಡಬೇಕು,
ಕರಿತಾರ್ರಿಪ್ಪ? ಹೌದು ಹೌದು. ಏನ್ ಮಾಡ್ಬೇಕ್ರಿಪ್ಪ? ಭಕ್ತಿ ಮಾಡ್ಬೇಕ್ರಿಪ್ಪ,
ಅನನ್ಯವಾಗಿ ಅವನ ಕೊಂಡಾಡಬೇಕು, ಅನನ್ಯವಾಗಿ ಈ ಶರೀರ ಇರುತ್ತನ ಅವನ ಭಜನೆ ಕೀರ್ತನ ಅವನ ಪಾದ ಸೇವೆ ನಿನ್ನ ಬದುಕಿನೊಳಗೊಂದಿಷ್ಟು ಅಳವಡಿಸ್ಕೊಂಡು ಬಿಟ್ಟಿ ಅಂದ್ರ ಅದು ಏನಾಗ್ತದಂತ ಕೇಳಿದ್ರೆ ದೇವನೊಲುಮೆ ಆಗ್ತದ.
ಕೊಂಡಾಡ್ಬೇಕ್ರಿಪ್ಪ. ಹೌದ್ರಿಪ್ಪ. ಹೌದೌದ್ರಿಪ್ಪ. ಏನ್ ಆಕ್ಕದ್ರಿಪ್ಪ? ಆಕ್ಕದ್ರಿಪ್ಪ. ಹೌದು,
ಭಗವಂತನ ಒಲಿಸ್ಕೊಳ್ಳೋ ಸಲುವಾಗಿ ಬಂದದ ಈ ಶರೀರ.
ಬಂದೈತ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ
ಏನ್ ಹೇಳ್ತಾರ್ರಿಪ್ಪ?
ಭಗವಂತ ನಿನ್ನ ಬೆಳ್ಳಿ ಬಂಗಾರ ಒಲಿಯುವುದಿಲ್ಲ, ನೀನು ದಂಡವತ್ ಹಾಕಿದ್ರು ಕೂಡ ಒಲಿಯುವುದಿಲ್ಲ, ನೀನು ಕುದುರೆಗಾಲ ಕಟ್ಕೊಂಡು ಹೋದ್ರೂ ಕೂಡ ನಿನಗೆ ದೇವರು ಒಲಿಯುವುದಿಲ್ಲ.
ಹೌದು, ಒಲಿದಿಲ್ರಿಪ್ಪ, ಒಲಿದಿಲ್ರಿಪ್ಪ, ಒಲೆಯಂಗಿಲ್ರಿ.
ಯಾತಕ್ಕಾಗಿ ಭಗವಂತ ಒಲಿತಾನಂತ ಕೇಳಿದ್ರ
ಎದಕ್ ಒಲಿತಾನ್ರಿಪ್ಪ?
ಒಬ್ಬ ಕವಿ ಹೇಳ್ತಾನ.
ಏನಂತ್ರಿಪ್ಪ?
ಏನ್ ಹೇಳ್ತಾನಂತ ಕೇಳ ಪುಣ್ಯಾತ್ಮರೇ, ಸಿಡಿಲಿಲ್ಲದ ಮುಗಿಲು ವ್ಯರ್ಥ ಅಂತ.
ಏನ್ರಿಪ್ಪ?
ಸಿಡಿಲಿಲ್ಲದ ಮುಗಿಲು ವ್ಯರ್ಥ, ವ್ಯರ್ಥ, ಮಗುವಿಲ್ಲದ ಮಡಿಲು ವ್ಯರ್ಥ ಅಂತ ಹೇಳ.
ಸಿಡಿಲಿಲ್ಲದ ಮುಗಿಲು ವ್ಯರ್ಥ, ಮಗುವಿಲ್ಲದ ಮಡಿಲು ವ್ಯರ್ಥ ಅಂತ. ಹೌದೌದ್ರಿಪ್ಪ,
ಆ ಮಗುವಿನ ಮಡಿಲನ್ನ ತುಂಬಿಸುತ್ತಾರೆ ಸಲುವಾಗಿ ಅದಕ್ಕ ಮಗು ಇಲ್ಲದ ಮಡಿಲು ಕೂಡ ವ್ಯರ್ಥ ಅಂತಾರ, ಸಿಡಿಲಿಲ್ಲದ ಮೇಘ ಕೂಡ ವ್ಯರ್ಥ ಅಂತಾರ, ಆ ಕುಡಿಲಿಕ್ಕೆ ಜಲ ಇಲ್ಲಿರ್ತಕ್ಕಂತ ಆ ಬಾವಿನೂ ಕೂಡ ವ್ಯರ್ಥ ಅಂತಾರ.
ಹೌದ್ರಿಪ್ಪ, ಹಾ ಹೌದ್ರಿಪ್ಪ ಅಂತಾರ್ರಿಪ್ಪ. ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಅದಕ್ಕ ನಮ್ಮ ಬದುಕಿನೊಳಗ ಪುಣ್ಯಾತ್ಮರು ವ್ಯರ್ಥ ಜೀವ ಆಗೋಕ್ಕಿಂತನೂ ಆ ಭಗವಂತನಿಗೆ ಅರ್ಥವಾಗ್ತಕ್ಕಂಥ ಬದುಕನ್ನ ಕೊಟ್ಟಾನ ನಮಗ.
ಏನಾಗ್ಬೇಕಾಗ್ಯದ್ರಿಪ್ಪ? ಕೊಟ್ಟಾನ್ರಿಪ್ಪ.
ಆ ಬದು ಬದುಕನ್ನ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ನಿನಗ ಮನುಷ್ಯ ಜನ್ಮ ಕೊಟ್ಟಾನ.
ಏನ್ ಮಾಡೋದ್ರಿಪ್ಪ? ಹೌದ್ ಹೌದ್ರಿಪ್ಪ, ಕೊಟ್ಟಾನ್ರಿಪ್ಪ.
ಕೊಟ್ಟಾನಿಲ್ರಿ? ನೀವೆಲ್ಲ ಪುಣ್ಯಾತ್ಮರು ಏನೇನೋ ಆಗಬೇಕಂತೀರಿ, ಏನೇನೋ ಮಾಡ್ಬೇಕಂತೀರಿ, ಕರೆ ಕೀಲಿ ನಿಮ್ಮ ಕೈಯೊಳಗಿಲ್ಲ.
ಅಣಾಕತ್ತೇವ್ರಿಪ್ಪ. ಮತ್ತೆ ಯಾರ ಕಡೆದಾವ್ರಿ?
ಈ ಅವನ ಕಡೆ ಇಟ್ಕೊಂಡ.
ಹಾ ಹೋ
ನೀ ಅಂತಿ ಕೀಲಿ ನಮ್ಮ ಮನ್ಯಾಗ ಹೆಂಡತಿ ಕೈಯ ಕೊಟ್ಟು ಬಂದಿನಿ ನೀವಂತೀರಿ.
ಹಾ,
ಈ ಟ್ರೆಜರಿ ಕೀಲಿ ಬೇರೆ, ಈ ಹೊರಗಿನ ಟ್ರೆಜರಿ ಕೀಲಿ ಬೇರೆ, ಆ ಕೀಲಿ ಬೇರೆ ಅದ.
ಮತ್ತೆ ಯಾವ್ದ್ರಿ? ಅದ್ಯಾವ್ದ್ರಿಪ್ಪ?
ಯಾವ್ದು ಕೀಲಿ ಕೊನೆ ಝಡತಿ ಆಗ್ತಕ್ಕಂಥ ಕೀಲಿ ಅದ ಈ ಶರೀರದೊಳಗಿಂದ.
ಹಾ ಹಾ,
ಉಸಿರು ಹೊರಗೊತ್ತ ಯಾವಾಗ ತೆಗಿಬೇಕು ಅನ್ನೋದು ಆ ಕೀಲಿ ಮಾತ್ರ ಅವನ ಕೈಯೊಳಗೆ ಇಟ್ಕೊಂಡ.
ಇಟ್ಕೊಂಡಾನ್ರಿಪ್ಪ.
ಉಳಿದುದೆಲ್ಲ ನಿಮ್ ಕೈಯೊಳಗೆ ಕೊಟ್ಟಾನ.
ಹೌದ್ ಹೌದ್ರಿಪ್ಪ, ಹೌದು
ನೀವಂತೀರಿ ಡಾಕ್ಟರ್ ಬಾಳ ಶಾಣೆ ಆದಂದ್ರೆ ಡಾಕ್ಟರ್ ಉಳಿಸದ ಅಂತೀರಿ ನೀವು, ಅಂತೀರಿಲ್ಲ?
ಅಂತೀವ್ರಿಪ್ಪ, ಅಂತೀವ್ರಲ್ಲ.
ಮತ್ತ ಡಾಕ್ಟರ್ ಉಳಸಾವಿದ್ರೆ ಎಷ್ಟೋ ಮಂದಿ ಹೋಗ್ಯಾರ, ಅವ್ರನ್ನ ಯಾಕೆ ಉಳಿಸ್ಲಿಲ್ಲಮ್ಮ?
ಯಾವ ಡಾಕ್ಟರ್ ಕಡೆ ಹೋಗಿರಕ್ಕಿಲ್ರಿ? ಹಾ, ಹಂಗೂ ಆಗಿರ್ಬೇಕಲ್ಲ.
ಕಂಪೌಂಡರ್ ರೀತಿಗೆ ಹೋಗ್ಯಾನ ಅಂತ ತಿಳ್ಕೊಂಡು.
ಹೌದ್ ಹೌದ್ರಿಪ್ಪ.
ಇನ್ನು ಮುಂದ ಯಾವ್ದು ಹೋಗೋ ಸಮೀಪ ಬರ್ತತ್ತ ಅವಾಗ ನಿಮ್ಮನ್ನ ಕೂಡ್ಸೆ ಕರ್ಕೊಂಡು ಹೋಗ್ತಾನ ಡಾಕ್ಟರ್ ಕಡೆ.
ಯಾ ಅದ್ ಹೋಗುದು ಹೇಳ್ಬೇಕ್ರಲ್ಲ ನಾ ಈಗ ಹೊಂಟೇನೆ ಅಂತೇಳಿ
ಯಾರು ಹೇಳ್ಬೇಕ?
ಹೋಗಾಕತ್ತದ್ರಿ.
ಇದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಅಮೆರಿಕದೊಳಗ ಕಾಜಿನ ಪೆಟ್ಟಿಗೆ ಇಟ್ಟ ಸುತ್ತೆಲ್ಲ ಎಂ ಡಿ ಡಾಕ್ಟರ್ ಕೂತಾರ, ಎಂ ಎಸ್ ಕೂತಾರ.
ಎದಕ್ರಿಪ್ಪ?
ಆ ಒಳಗಿಂದ ಹೆಂಗ್ ಹೋಗತ್ತೆ ನೋಡೋ ಸಲುವಾಗಿ.
ನೋಡೋ ಸಲುವಾಗಿ.
ಹಾ, ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ಕೂತಿದ್ರು, ಕರೆ ಹೋಗ ಹೋಗಿ ಬಿಟ್ಟ.
ಹೌದ್ ಹೌದ್ರಿಪ್ಪ. ಯಾವ
ಇವ್ರಿಗೆ ಯಾರಿಗೆ ಗೊತ್ತಾಗ್ಲಿಲ್ಲ. ಹೆಂಗ್ ಹೋದ ತಿಳ್ಕೊಂಡು ಮತ್ತೆ ಪ್ರಯೋಗಾಲಯಕ್ಕೆ ಹೋಯ್ತಾರ ಪೆಟ್ಟಿಗೆಯನ್ನ.
ಅವಾಗ್ರಿಪ್ಪ?
ಸುತ್ತೆಲ್ಲ ಗಟ್ಟಿ ಪೆಟ್ಟಿಗೆ ಬಡದಿದೀವು, ಒಂದಿನ್ ಒಂದು ಕೂದಲು ಎಳೆಯಷ್ಟು ಜಾಗ ಇಲ್ಲ.
ಹೌದ್
ಹೆಂಗ್ ಹೊರಗ್ ಹೋತ ತಿಳ್ಕೊಂಡು ಪ್ರಯೋಗಾಲಯಕ್ಕೆ ಹೋದ ಅದನ್ನ ಟೆಸ್ಟ್ ಮಾಡ್ತಾರ.
ಹೌದ್ರಿಪ್ಪ. ಅವಾಗ ಏನಾಗಿತ್ರಿಪ್ಪ?
ಅದಕ್ಕ ಆ ಕಾಜಿನ ಪೆಟ್ಟಿಗೆ ಒಳಗಿನ ಒಂದು ಸಣ್ಣ ಕೂದಲು ಎಳೆಯಷ್ಟು ಒಂದು ಒಂದು ರಂಧ್ರ ಇತ್ತ, ಅದರಂದ ಜೀವ ಹೊರಗೆ ಹೋಗಿತ್ತ.
ಏ ಅವ್ ಶಾನೆ ಅಲ್ಲ ಡಾಕ್ಟರ್ಗಳು,
ಅದಕ್ಕ ಮುಚ್ಚಬೇಕಾದ್ರೆ ಕಾಣ್ಬೇಕಲ್ಲ ನಿಮಗ.
ಮುಚ್ಬೇಕ್ರಲ್ಲ ಅದನ್ನ.
ಅದನ್ನು ಮುಚ್ಚು ಕಣ್ಣು ನಿಮ್ಮ ಕೈಯಾಗ ಕೊಟ್ಟಿದ್ರ ಮತ್ ನೀವ್ ಯಾಕೆ ಇಲ್ಲಿ ಬರ್ತಿದ್ರಿ?
ಸ್ಕ್ಯಾನಿಂಗ್ ಮಾಡ್ರೆ ಗೊತ್ತಾಗ್ತೈತ್ರಿ ಕರೆ, ಅವ್ರಿಗೆ ತಿಳಿದಿರಕ್ಕಿಲ್ರಿ ಅದ.
ಬಾಳ ಮಂದಿ ಸ್ಕ್ಯಾನಿಂಗ್ ಮಾಡ್ತಾರ ಅಂತ ಹೇಳ್ತಾರ, ಹೌದಿಲ್ಲ?
ಹೌದ್ರಿಪ್ಪ. ಹೌದ್.
ದಿನ ನೂರು ಪೇಷಂಟ್ ಬರ್ತಾವ.
ಬರ್ತಾವ್ರಿಪ್ಪ.
ಯಪ್ಪ ಸ್ಕ್ಯಾನಿಂಗ್ ಮಾಡಿದ್ವು, ಮುಂದ ಫೋಟೋ ತೆಗೆದಿದ್ವು, ಎಲ್ಲಾ ತೆಗೆದಿದ್ವು, ಹೊಟ್ಟೆಯಾಗ ಏನಿಲ್ಲ, ಎಲ್ಲಿ ಏನಿಲ್ಲ ತರ್ಕಾರಿ, ಹೊಟ್ಟೆ ಉಬ್ಬುದು ಕಡಿಮೆ ಆಗುತ್ತು, ಕಡಿದು ಕಡಿಮೆ ಆಗುತ್ತಂತಾರ.
ಹೌದ್. ತೆಗ್ದದ್ರಿಪ್ಪ.
ಅದಕ್ಕೇನ್ ಮಾಡ್ತಿ?
ಊಟದ ಜರ ಹೆಚ್ಚು ಕಡಿಮೆ ಆಗಿರ್ಬೇಕ್ರಿ.
ನಮ್ ಬಲ್ಲೆ ಹೇಳ್ತಾನ, ಔಷಧ ತಂದ್ ಹಿಡ್ತಾನ ಕೈಯಾಗ್ರಿ, ಇದ್ರಾಗ ಏನೋ ಒಳಗೆ ಜೋಸ್ ಐತ್ ನೋಡ್ರಿ ಅಂತ ಅವ ಹೇಳ್ತಾನ. ಇವ್ ಡಾಕ್ಟರ್ಕಿನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ಅದ ಹೆಂಗೋ ಸಿದ್ದರಾಮ.
ಅದಕ್ಕೆ ನೀವು ಬಹಳ ಕದ್ದಿ ಕಡದ್ ಗುಡ್ಡ ಸುತ್ತಲಕ್ ಹೋಗ್ಬೇಡ್ರಿ.
ಏನ್ರಿಪ್ಪ? ಹೌದೌದು.
ನೀ ಏನ್ ಮಾಡ್ರ ಕೊನೆಗೆ ದೇವ್ರ ಅದಾನಂತ ನಂಬಬೇಕಾಗ್ತದ.
ಅಕ್ಕದ್ರಿಪ್ಪ.
ಜಗತ್ತಿನಾಗ ಪುಣ್ಯಾತ್ಮರೇ ದೇವನಿಲ್ಲದ ಜಾಗ ಯಾವುದೂ ಇಲ್ಲ ಅಂತಕ್ಕಂಥದ್ದು ಬಹಳ ಮಂದಿ ತಲೆಯೊಳಗದ.
ಹೌದು.
ಆ ನಾವು ಪ್ರಯತ್ನ ಮಾಡ್ಲಾರ್ದ ದೇವ್ರ ಕೊಡ್ತಾನ, ನಾವು ದುಡಿಲಾರ್ದ ದೇವ್ರು ಕೊಡ್ತಾನಂತ ಬಹಳ ಮಂದಿ ಕಲ್ಪನೆ ಅದ, ಐತಿಲ್ಲ?
ಐತ್ರಿಪ್ಪ, ಐತ್ರಿಪ್ಪ.
ಇವತ್ತ ನಾನ ಇಲ್ಲಿ ಬಾರ್ಸ್ಲಕ್ ಬರ್ಲಿ ಅಂದ್ರೆ ನಿಮ್ಮ ದೇವ್ರ ಹೆಂಗ ಬಾರ್ಸದ ಇವ್ ಕೇಳ್ತಾನ, ಹೌದಿಲ್ಲ?
ಅದು ಕರೆ ಐತ್ರಿ. ಮತ್ತ
ನಾನ ಹಿಂಗ ಇಲ್ಲಿ ಬರ್ಲಿ ಅಂದ್ರೆ ನಿಮ್ಮ ದೇವ್ರ ಏನ್ ಮಾಡ್ತಾನ ಇವನ್ ಚಿಂತೆ ಮಾಡ್ಲತ್ತಾನ, ಮಾಡತ್ತಾರಿಲ್ಲ?
ಮಾಡಕತ್ತಾನ್ರಿಪ್ಪ. ಹೌದೌದ್ರಿ.
ನಿಮ್ ಚಿಂತೆಗಳು ಏನ್ ಹತ್ತಾವ ನನ್ಗೆ ಗೊತ್ತೈತಿ.
ಹೌದ್ರಿಪ್ಪ.
ನೀವೇನ್ ಕಾಳಜಿ ಮಾಡ್ಬೇಡ್ರಿ. ನಸ್ಕಿನ ನಾಲ್ಕು ಗಂಟೆಗೆ ಯಾರ್ಯಾರ್ದು ಏನ್ ಇಚ್ಛ ಐತಿಲ್ಲ, ಗಟ್ಟಿ ಹಂಗೆ ನಿನ್ನ ಬಿಟ್ಟು ನಮಗ ಗತಿ ಇಲ್ಲ ತಾನು ಪಾದ ಹಿಡ್ಕೋರಿ, ವರ್ಷ ತುಂಬಗುಡ್ದ ನಿಮ್ ನಿಮ್ಮ ಸಂಕಲ್ಪ ಕಡ್ಯಾಕ್ ಮಾಡ್ತಾನ ಭಗವಂತ.
ಹೌದೌದು. ಹೌದೌದು.
ಬೇರೆ ಪಕ್ಕ ಇಡ್ಬೇಕು. ಮತ್ತ
ಕಚ್ಚಾ ಬೇರೆ ಪಕ್ಕ ಬೇರೆ ಅದ.
ಆ ದ್ರೌಪದಿ ಕೈಯಾಗ ತಳಗೊಂದ್ ಸೀರೆ ಹಿಡಿದಳು, ಮ್ಯಾಲ ಒಂದ್ ಕೈಲಿ ಕೃಷ್ಣನ ಕರಿತಳತ್ತ, ಹಂಗಿಲ್ಲತ್ತ.
ಹಾ ಹಾ.
ಎಲ್ಲಾನು ನಿನ್ನ ಪಾದಕ್ಕ ನಿನ್ನ ಬಿಟ್ಟು ನಮಗ ಗತಿ ಇಲ್ಲತ್ತ. ಯಾವಾಗ ನೀವು ಗಟ್ಟಿ ಪಾದ ಹಿಡ್ತೀರಿ, ಮತ್ತು ಒಳಗೊಂದು ಬೇರೆ, ಒಳಗೊಂದು ಹೊರಗೊಂದು ಬೇರೆ ಅಲ್ಲ.
ಹೌದೌದು.
ಹಾ, ಒಳಗ ಮತ್ತು ಹೊರಗು ಎರಡೂ ಕೂಡ ಒಂದು ಯಾವಾಗ ಮಾಡ್ತೀರಿ ಅವಾಗ ನಿಮ್ಮ ಬದುಕು ಸುಂದರ ಆಗ್ತದಂತಕ್ಕಂಥ ಮಾತ ಹೇಳ್ತಾರ.
ಹೌದೌದ್ರಿಪ್ಪ. ಹೇಳ್ತಾರ್ರಿಪ್ಪ.
ಅಂತ ಸುಂದರ.
ಹೌದೌದು.
ಆ
ಪಪ್ಪಾಗ ಹೇಳತನ ಕೇಳ.
ಯಾರ ಪಪ್ಪನೋ ಯಾರ ಮಮ್ಮಿನೋ ನನಗ್ ಗೊತ್ತಿಲ್ಲದ, ಹೌದಿಲ್ಲ? ಹುಡುಗ ಇಂಗ್ಲೀಷ್ ಕಲ್ತಾನ ನೋಡ್ರಿ, ಸಾಲಿಗೆ ಹೋಗ್ಯಾನ ಇವನು. ಅದಕ್ಕ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋದು ಏನು ಅಂತ ಕೇಳಿದ್ರ, ಹ್ಯಾಂಗ ನಿಮಗ ದೇವ್ರು ಒಲಿತಾನೋ ಅಂತ ಕೇಳಿದ್ರ, ನವಣಿ ಹೊಲದಾಗ ಭೇಟಿಯಾಗಿದ್ದ
ಏನ್ರಿಪ್ಪ? ಹೆಂಗ್ ಒಲಿತಾನ್ರಿಪ್ಪ? ಯಾರಿಗ್ರಿಪ್ಪ?
ಮಲ್ಲೈಗೆ.
ಹೌದ್ ಹೌದ್ರಿಪ್ಪ.
ಯಾರಿಗೆ?
ಸಿದ್ಧ
ಮಲ್ಲಿಕಾರ್ಜುನ ಸಿದ್ದರಾಮಗ ನವಣಿ ಹೊಲದಾಗ ಭೇಟಿಯಾದ, ಅನ್ನ ಮೊಸರ ಬುತ್ತಿ ಬೇಡಿದ, ಮನೆಗೆ ಹೋಗಿ ತಗೊಂಡು ಬರ್ಲಿಕ್ಕೆ ಹೋದ.
ಬೇಡಿದ್ರಿಪ್ಪ.
ಇವ್ ಮಾಯಾದ ಹೋದತ್ತ ಬಿಟ್ಟ ನಾವು.
ಹೋದ್ರಿಪ್ಪ. ಹೌದು. ಇಲ್ರಿಪ್ಪ.
ಮತ್ತಂತ ಮಲ್ಲೈಗಳು ಎಷ್ಟು ಭೇಟಿಯಾಗಿದ್ರು ಮಧ್ಯದಲ್ಲಿ.
ಯಾಗಿರ್ಬೇಕ್ರಲ್ಲ.
ಏನ್ ಹೇಳಿದ ಅವಾಗ ಆ ಕಂದ?
ಏನ್ ಹೇಳ್ತಾನ್ರಿಪ್ಪ?
ನನಗ ನವಣಿ ಹೊಲದಾಗ ಯಾವ ಮಲ್ಲೈ ಭೇಟಿಯಾಗ್ಯಾನ ಅವನೇ ಮಲ್ಲೈ ಬೇಕ, ಅವನು ಬಿಟ್ಟು ಬ್ಯಾರೆ ಪೋಟು ಬಂದ್ರ ನಾನು ಒಪ್ಪುದಿಲ್ಲ ಅಂದ.
ಹೌದ್ರಿ ಮತ್.
ಕೊನೆಗೆ ಅವ ಸಿಗಲಿಲ್ಲ.
ಹೌದ್ರಿಪ್ಪ.
ಸಿಗಲಿಲ್ಲ ಅಂದ ಬಳಿಕ ನಾ ಯಾಕಿರ್ಬೇಕಂದ ಕೊಳ್ಳ ಹಾರ್ಲಿಕ್ಕೆ ತಯಾರಾದ.
ಹೌದ್ ಹೌದ್.
ಅವಾಗ ಬಂದು ಕೈ ಹಿಡಿದತ್ತ.
ಹೌದ್ ಹೌದ್ರಿಪ್ಪ.
ಇನ್ನೊಂದು ತಾಸು ಹೆಚ್ಚು ನಾ ಹಾಡಾಕತ್ತಿ ಅಂದ್ರ ಅಪ್ಪಗಳು ಮುಂಜಾನೆ ಕೆಲಸ ಅದಾವ, ನೀವು ಗೊತ್ತಿಲ್ಲದ ಹೋಗ್ತೀರಿ ಹೇಳಾರ್ದ.
ಏ ಹೌದ್ರಿ ಮತ್ತೆ.
ಮತ್ತೆ ಹೆಂಗ್ ಬರೋ ಮಲ್ಲಯ್ಯ?
ಇಲ್ಲ, ಅವ್ನ್ ಬಾಳ ಬೆರಿಕೆದ, ನಂಬಲಕ್ ಹೋಗ್ಬೇಡ, ಮೇ ಮೇಲೆ ಬರಂಕಾಯ್ತ ನಿನ್ ಕಡೆ ಕಳಿಸ್ತಾನ, ಕಡ್ಯಾಕಾದ ಅವನ್ ಕಡೆ ಹಿಡಿತಾನ, ಮೊದಲ ಮಾಸ್ತಾರ ಅವ. ಹಾ, ನೀ ಮತ್ ಹುಚ್ಚರತೆ ಹೂ ಅನ್ಕೋತ್ ಕೂತಿ. ಹಾ, ಇರ್ಲಿ ಬಂಧುಗಳೇ, ಅದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ವ್ಯವಸ್ಥೆ ಅದ.
ಹೌದೌದ್ರಿಪ್ಪ.
ಅದಕ್ಕೇನ್ ಆಗೀತು ಅಂತ ಕೇಳಿದ್ರ ಪ್ರಸಂಗ, ಇಂಥ ಮಗನನ್ನ ಪಡಿಬೇಕ ತಿಳ್ಕೊಂಡು ಹನ್ನೆರಡು ವರ್ಷ ದುಡಿತಾಳ ನಮ್ಮವ್ವ ಕೊಂತೆವ್ವ ತಾಯಿ.
ಏನ್ರಿಪ್ಪ? ಹೌದು. ಯಾರ್ರಿಪ್ಪ? ಹೌದೌದು.
ಇಂಥ ಮಗನ ನನಗ ಬೇಕು.
ಹೌದೌದ್ರಿಪ್ಪ.
ಎಂತದು?
ಎಂತವ್ರಿಪ್ಪ?
ಉರಿಗಣ್ಣ ಕಿರಿಜಾಡಿ ಹೊಳೆಯುವುದೊಂದು ಬಂಗಾರ, ಕಲಿಯುವ ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನ ಸಾಕಿರ, ಹಿಂಡ ಸಿದ್ಧರುಳು ಪುಂಡ ಪುತ್ರ ನನಗ ಬೇಕ ತಿಳ್ಕೊಂಡು ಕೊಂತೆವ ತಾಯಿ ಸಂಕಲ್ಪ ಮಾಡ್ತಾಳೆ.
ಹೌದೌದ್ರಿಪ್ಪ.
ಎಲ್ಲಿ?
ಯಾರ ಹತ್ರ ರೀಪ?
ಬೋರಿ ಹಳ್ಳಕ್ ಸೂರ್ಯಗೆ ಶರಣ ಮಾಡ್ತಾಳ, ಇಂತಾದ ನನಗ ಬೇಕ ತಿಳ್ಕೊಂಡು ಎಲ್ಲರೂ ರನ್ನದ ಕೊಡ ಚಿನ್ನದ ಸಿಂಬಿಯನ್ನ ಮಾಡಿಕೊಂಡು ಕೊಡ ಹೊತ್ತುಕೊಂಡು ಬರು ಕಾಲಕ್ಕ ಧರ್ಮದ ಕಟ್ಟೆ ಮೇಲೆ ನಾಲ್ಕು ಮಂದಿ ಧರ್ಮರು ಕೂತಾರ.
ಹೌದೌದ್ರಿಪ್ಪ. ಮಾಡ್ತಾಳ್ರಿಪ್ಪ. ಹೌದ್ರಿಪ್ಪ.
ನಾನೂರ ನೆಗೆನ ಮಕ್ಕಳ ಸಾಗಿ ಹೋಗ್ತಕ್ಕಂಥ ಪ್ರಸಂಗದ ಅವಾಗ ತ್ರಿನೇತ್ರಧಾರಿ ತ್ರಿಕಾಲ ಜ್ಞಾನಿ ಅವತಾರದಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಔದು ಸಿದ್ಧ ತರಿವಿ ಕೇಳ್ತಾನ, ಯಾರು ಏನು ಬೇಡ್ಕೊಂಡು ಬಂದಿರಿ?
ಹೌದೌದ್ರಿಪ್ಪ. ಯಾರ್ರಿಪ್ಪ? ಹೌದು. ಹೌದೌದ್ರಿಪ್ಪ. ಏನಂತ್ರಿಪ್ಪ? ಹೌದ್ರಿಪ್ಪ.
ಎಲ್ಲರೂ ಹೋಗ್ತಾರ, ಕೊಂತೆ ಮಾತ್ರ ನಿಲ್ತಾಳ.
ಅವಾಗ್ರಿಪ್ಪ.
ಅವಾಗ ಔದು ಸಿದ್ಧ ಹೇಳ್ತಾನ, ಹಳ್ಳ ಕೊಳದಾಗ ಮಕ್ಕಳು ಬಿಡ್ರೆ ಸಿಗುದಿಲ್ಲ,
ಹೌದು.
ಮಾಯಾದ ಗುಡ್ಡಕ್ಕೆ ಹೋಗಿ ನಿನ್ನ ಮಾವನ ಸೇವೆನ ಹನ್ನೆರಡು ವರ್ಷ ಮಾಡು, ನಿನಗೇನು ಇಚ್ಛಾ ಮಾಡಿದೆ ಆ ಫಲ ಸಿಗುತ್ತದ ಹೇಳ್ತಾರಿಲ್ಲ.
ಹೌದೌದ್ರಿಪ್ಪ. ಹೇಳ್ತಾರ್ರಿಪ್ಪ. ಹೌದೌದ್ರಿಪ್ಪ.
ಅದಕ್ಕೆ ಕೊಂತೆವ ಯಾವ ರೀತಿ ದುಡಿತಾಳ, ಹೆಂಗ ಫಲ ಬೇಡ್ಕೊಂಡ ಗುಡ್ಡಕ್ಕೆ ಹೋಗ್ತಾಳ.
ಹೌದು. ಹೌದೌದ್ರಿ.
ಕೇಳು.
ಹೌದು.